ಬಹುವೇದ ಆಯುಧ ಹೊಂದಿದ ದೈವದ ನೆಲೆಯಿದೆ, ಬಹುವೇದ ಆಯುಧ ಹೊಂದಿದ. ಅಷ್ಟೈಶ್ವರ್ಯ ಬದಯ ಪಾಲಿಸುತ್ತ ದರ್ಪದ ಎಲ್ಲೆಯ ಮೀರಿರೆ ಮದಿಸುತ್ತ ದಷ್ಟಪುಷ್ಟದ ದುಷ್ಟರ ದಹಿಸುತ್ತ ಧೈರ್ಯವ ತುಂಬುವ ದೀನ ಬಂಧು ಬಹುವೇದ ಆಯುಧ ಹೊಂದಿದ ದೈವದ ನೆಲೆಯಿದೆ. ಬಿಲ್ವಪತ್ರೆಯಲ್ಲಿ ಪ್ರೀತಿಯ ತುಂಬುತ್ತ ಹಲವನ್ನು ಹೋಲುವ ಒಲವಿಗೆ ಒಲಿಯುತ ಬಲ್ಲವ ನೀನು ಅಲ್ಪನು ನಾನು ಕಲ್ಪಿಸು ನೀನು ಸಕಲತೆಯಿಂದು ಬಹುವೇದ ಆಯುಧ ಹೊಂದಿದ ದೈವದ ನೆಲೆಯಿದೆ. ಆಸೆಯ ಆಲಿಸಿ ಆಶಯ ಅರಿಯುತ ಆಶ್ರಯ ನೀಡುವ ಅನ್ವರ್ತಕನೇ ಮನದ ಮಾಧುರ್ಯವ ಮುದದಲ್ಲಿ ಮೆರೆಸುತ್ತ ಮೌಢ್ಯವ ಮರೆಸುವ ಸದೃಢ ಸಿಂಧು ಬಹುವೇದ ಆಯುಧ ಹೊಂದಿದ ದೈವದ ನೆಲೆಯಿದೆ. ಹಂಬಲಕ್ಕೆಂದು ಬೆಂಬಲ ಸೂಚಿಸಿ ತನು ಮನಧನದಲ್ಲಿ ವಿಧಾನ ವಿಧಿಸುತ್ತ ನೇರತೆ ಲಯದಲ್ಲಿ ನಿಖರತೆ ನಲಿಸುತ್ತ ಸತ್ಯ ನಿತ್ಯಗಳ ನಿಜ ನೆಲೆಯೆಂದು ಬಹುವೇದ ಆಯುಧ ಹೊಂದಿದ ದೈವದ ನೆಲೆಯಿದೆ.